ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಮಹತ್ಸೃಷ್ಟಿಯನು ರಚಿಸಿಹಾ ಲಿಂಗದೇವ, ನೀ ಮಹಾದಾತನು ಜಗದಾದಿ ಮೂಲ. ಪ್ರೇಮನಿಧಿ ಸರ್ವಜ್ಞ ಸರ್ವಶಕ್ತನೆ ನಿಮಗೆ ನೇಮದಲ್ಲಿ ಪ್ರಥಮತಃ ಶರಣು ಸಲ್ಲಿಸುವೆ ಲಿಂಗದೇವ. ಧರ್ಮಪಿತ ಬಸವಗುರು ಕರ್ಮಹರ ಶ್ರೀ ಗುರು, ಮರ್ಮವನು ತಿಳಿಸಿ ನರಜನ್ಮದ ಧರ್ಮಪಥವನು ತೋರಿ ಎಮ್ಮನುದ್ಧರಿಸಿದ ಧರ್ಮಗುರು ಬಸವಂಗೆ ಶರಣು ಸಲ್ಲಿಸುವೆ ಗುರು ಬಸವಲಿಂಗ. ಆದಿಗುರು ಬಸವಯ್ಯ ಕರುಣೆಯಿಂದೆಮಗಿತ್ತ ಸ್ವಾದದ ಲಿಂಗವಂತ ಘನ ಧರ್ಮವ ಮೋದದಿಮ್ಮಳವಡಿಸಿ ಲಿಂಗಾಂಗ ಯೋಗ ಮರ್ಮವನು ವೇದಿಸಿದ ಶರಣರಿಗೆ ಶರಣು ಸಲ್ಲಿಸುವೆ. ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಗಳು. ಕರ್ಮವಂ ಪರಿಹರಿಸಿ ಧರ್ಮ ಮಾರ್ಗದಿ ನಡೆಸಿ ಕೂರ್ಮೆಯಿಂ ಯಮಗಿತ್ತು ದೀಕ್ಷೆ ಸಂಪದವ ಧರ್ಮ ರಕ್ಷೆ ಹೊದಿಸಿ ಅಷ್ಟಾವರಣದ ಮರ್ಮವನರುಹಿದ ಶ್ರೀ ಗುರುವಿಂಗೆ ಶರಣು ಸಲ್ಲಿಸುವೆ. ಪೂಜ್ಯ ಮಾತಾಜಿಯವರು ಶರಣು ಶರಣಾರ್ಥಿಗಳು.